ಮಾತಾಡ್ತಾರ.
This is all competition.
ಇದನ್ನ ಓದಿ, ಇದನ್ನ ಓದಿ, ಓದಿ ಇದನ್ನು.
ನಾನು ಓದಿದ್ದೀನಿ ಸಭಾಪತಿ, ವಿಷಯ ವಿಷಯಾಂತರ ಆಗಿದೆ, ನಾನು ಓದಿದ್ದೇನೆ.
ಒಂದು ನಿಮಿಷ.
ಒಂದೇ ನಿಮಿಷ, ಒಂದೇ ನಿಮಿಷ ಸಭಾಪತಿಗಳು. ಸಭಾಪತಿಗಳೇ, ಮಾನ್ಯ ಮುಖ್ಯಮಂತ್ರಿಗಳು ಮಾನ್ಯ ಮುಖ್ಯಮಂತ್ರಿಗಳು ಉತ್ತರವನ್ನ ಕೊಡ್ತಾ ಇದ್ದಾರೆ.
ಮಾತಾಡ್ತಾರೆ ಸರ್, ಇದಕ್ಕೆ ಅವಕಾಶ ಕೊಡಬಾರ್ದು.
ಆ ಸಂದರ್ಭದಲ್ಲಿ ಅವರು ಮಹರ್ಷಿ
ಪಾಯಿಂಟ್ ಆಫ್ ಆರ್ಡರ್ ಇಲ್ಲ ಅಂದ್ರೆ ಹೆಂಗ್ ಮಾತಾಡ್ತಾರೆ? ಪಾಯಿಂಟ್ ಆಫ್ ಆರ್ಡರ್ ಇಲ್ಲ
Point of
Maharshi Valmiki ಅಭಿವೃದ್ಧಿ ನಿಗಮದಲ್ಲಿ ಆಗಿರುವ ಭ್ರಷ್ಟಾಚಾರದ ಬಗ್ಗೆ
ಅಂದ್ರೆ, ಪಾಯಿಂಟ್ ಆಫ್ ಆರ್ಡರ್ ಇಲ್ಲ ಅಂದ್ರೆ ಹೇಗೆ ಸರ್? ರೂಲಿಂಗ್ ಕೊಡ್ರಿ sir,
point of order
ಮಾತಾಡೋದು ಬಿಟ್ಟು Ambedkar ಬಗ್ಗೆ ಮಾತಾಡ್ತಾರೆ, ಸಂವಿಧಾನದ ಬಗ್ಗೆ
ruling ಕೊಡ್ತಾರೆ.
ಮತ್ತೆ ನೀವು ಮಾತನಾಡುವಾಗ ಯಾರ ಬಗ್ಗೆ ಮಾತಾಡಿದ್ರಿ?
ಮಾತಾಡ್ತಾರೆ. ನಿಲುವಳಿ ನಿಲುವಳಿ
ನೀವು ಮಾತಾಡುವಾಗ ಯಾರ್ಯಾರ
ನಾ
ವಿಷಯವನ್ನ ಬಿಟ್ಟು
ಬಗ್ಗೆ ಮಾತಾಡಿದ್ರೆ
ಹೇಳೋದು ಕೇಳಿ, ಪಾಯಿಂಟ್ ಆಫ್ ಆರ್ಡರ್ ಇಲ್ಲ,
ಅಂಬೇಡ್ಕರ್ ಅಂಬೇ
ಮರ್ತೋಯ್ತಾ ನಿಮ್ಗೆ?
ಅದ್ರ ಬಗ್ಗೆ ಮಾತಾಡೋದಿಲ್ಲ ಅವರು.
ಮಾನ್ಯ ಅಧ್ಯಕ್ಷರೇ, ಅವ್ರು he has no point of order.
ಬಿಜೆಪಿ ಅವರು ಬಿಜೆಪಿ ಅವರು ಅಂಬೇಡ್ಕರ್ ವಿರೋಧಿಗಳು, ಬಿಜೆಪಿ ಅವರು ಎಸ್ ಸಿ ಎಸ್ ಟಿ ವಿರೋಧಿಗಳು.
ನೀವು ಕೊಡ್ರಿ, ನೀವು ಮಂತ್ರಿಗಳ್ರಿ. ಏ ನೀವು ಕೊಡ್ತಿಲ್ಲ ಹೊರಗೆ, ನೀವು ಕೊಡ್ತೀರ, ನೀನು ಕೊಡ್ತೀರ, ನೀವು ಕೊಡ್ರಿ, ಕೊಡಿ ಕೊಡಿ.
ನಾನು ನಾವೆತ್ತಿರ್ತಕ್ಕಂಥ ವಿಷಯ, ನಾ ನಿಲುವಳಿ ತಂದಿರ್ತಕ್ಕಂಥ ಸಭಾಪತಿಗಳೇ, ನಾವು ನಿಲುವಳಿ ತಂದಿರ್ತಕ್ಕಂಥ ವಿಷಯ ಎಸ್ ಟಿ ನಿಗಮದಲ್ಲಿ ಆಗಿರ್ತಕ್ಕಂಥ ಭ್ರಷ್ಟಾಚಾರದ ಬಗ್ಗೆ.
ಆಯ್ತು ಆಯ್ತು, ನಾ ಪಾಯಿಂಟ್ ಆಫ್ ಆರ್ಡರ್ ಆಗೋದಿಲ್ಲ ನೋಡಿ. ಒಂದ್ ನಿಮಿಷ, ಒಂದು ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಕೇಳಿ.
ಆದ್ರೆ ಮುಖ್ಯಮಂತ್ರಿಗಳು ಮಾತಾಡ್ತಿರೋದು ಬಿಜೆಪಿ ಅವರು ಎಸ್ ಸಿ ಎಸ್ ಟಿ ವಿರೋಧಿಗಳು ಅಂತ ಮಾತಾಡ್ತಿದ್ದಾರೆ.
ಏ ರವಿಕುಮಾರ್, ಏ
ಎಲ್ಲಿಂದ ಬರುತ್ತೆ ವಿಷಯ ಇದು? ಹಾಗಾಗಿ ಈ ವಿಷಯ ಸಭಾಪತಿಗಳೇ ಸಭಾಪತಿಗಳೇ ಇದನ್ನ ಒಪ್ಪೋದಿಲ್ಲ.
ಆಯ್ತು, ಇವ್ರು ಏನ್ರಿ ಏನೋ ಐತೆ
ಬಿಜೆಪಿ ಅವರು ಎಸ್ ಸಿ ಎಸ್ ಟಿ ಪರ ಇಪ್ಪತ್ತೈದು ಸಾವಿರ ಕೋಟಿನ ಗ್ಯಾರಂಟಿಗಳಿಗೆ ಹೆಂಗ್ ಉಪಯೋಗ ಮಾಡಿದ್ರು?
ಇವ್ರೇ. ಒಂದ್ ನಿಮಿಷ. ಏ ರವಿ, ಅದ್ಯಾವುದು ಕಡ್ತಕ್ ಹೋಗ್ಬಾರ್ದು.
ಇಪ್ಪತ್ತೈದು ಸಾವಿರ ಕೋಟಿ ಗ್ಯಾರಂಟಿ ಯೋಜನೆಗೆ ಹೆಂಗ್ ಉಪಯೋಗ ಮಾಡಿ ಉಪಯೋಗ ಮಾಡಿದ್ರು? ಇದ್ರ ಬಗ್ಗೆ ನಮ್ದು ವಿರೋಧ ಇದೆ ಸಭಾಪತಿಗಳೇ.
ಯಾವ ಪಾಯಿಂಟ್ ಆಫ್ ಆರ್ಡರ್ ಇದೆ ಕೇಳಿ, ಅವ್ರ ಪಾಯಿಂಟ್ ಆಫ್ ಆರ್ಡರ್ ಕೇಳಿ ಯಾವ್ದು.
ನಮಗೆ ಮಾತಾಡಕ್ ಅವಕಾಶ ಕೊಡ್ಬೇಕು. ನಾವ್ ಯಾವತ್ತೂ ಕೂಡ ಅಂಬೇಡ್ಕರ್ ವಿರೋಧಿಗಳಲ್ಲ, ಇವರು ಅಂಬೇಡ್ಕರ್ ವಿರೋಧಿ.
ನಾನು ಒಂದ್ ನಿಮಿಷ ಕೇಳ್ತೀರಿಲ್ಲ ನೀವು, ಕೇಳ್ತೀರಿಲ್ಲ, ಕೇಳ್ತೀರಿಲ್ಲ ನೀವು. ನಾನು ಪಾಯಿಂಟ್ ಆಫ್ ಆರ್ಡರ್ಗೆ ಅನುಮತಿಯನ್ನು ಕೊಟ್ಟಿಲ್ಲ.